ಕೊಬ್ಬಿನಿಂದ ಮೆರೆಯುತ್ತಿರುವ ಪೊರ್ಕಿ ರಜತ್ಗೆ ಈಗ ಅರೆಸ್ಟ್ ಭೀತಿ ಎದುರಾಗಿದೆ. ರಿಯಲ್ ಮಚ್ಚು ನಾಶ ಮಾಡಿದ ಪ್ರಕರಣದಲ್ಲಿ ರಜತ್ ಅರೆಸ್ಟ್ ಆಗುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಒರಿಜಿನಲ್ ಮಚ್ಚು ನಾಶ ಮಾಡಿದ್ದೇನೆ ಅಂತ ರಜತ್ ಓಪನ್ ಆಗಿ ಹೇಳಿದ್ದಾರೆ. ಓಪನ್ ಆಗಿ ಮಚ್ಚನ್ನ ನಾಶ ಮಾಡಿದ್ರು ಕೂಡ ಪೊಲೀಸರು ನನಗೇನು ಮಾಡಕ್ಕಾಗಲ್ಲ ಅನ್ನುವಂಥ ಹೇಳಿಕೆಯನ್ನ ಬಹಿರಂಗವಾಗಿ ರಜತ್ ಕೊಟ್ಟಿದ್ದಾನೆ. ಈಗ ಅರೆಸ್ಟ್ ಆಗುವ ಭೀತಿ ರಜತ್ಗೆ ಎದುರಾಗಿದೆ. ಸಾಕ್ಷಿ ನಾಶದ ಆರೋಪದಲ್ಲಿ ಇವತ್ತು ಬಂಧನ ಆಗ್ತಾರೆ ರಜತ್. ಬಸವೇಶ್ವರ ನಗರ ಪೊಲೀಸರಿಂದ ರಜತ್ಗೆ ನೋಟಿಸ್ ಜಾರಿಯಾಗಿದೆ. ರೀಲ್ಸ್ ಅಲ್ಲಿ ಬಳಸಿದ್ದ ರಿಯಲ್ ಮಚ್ಚು ಸಿಗದ ಹಿನ್ನೆಲೆಯಲ್ಲಿ ನೋಟಿಸ್ ಜಾರಿಯಾಗುತ್ತೆ. ಇಂದು ಹನ್ನೊಂದು ಗಂಟೆಯೊಳಗೆ ಹಾಜರಾಗೋದಕ್ಕೆ ಪೊಲೀಸರು ಸೂಚನೆಯನ್ನು ನೀಡಿದ್ದಾರೆ. ರಿಯಲ್ ಮಚ್ಚು ನಾಶದ ಬಗ್ಗೆ ಬಹಿರಂಗವಾಗಿ ಬಹಿರಂಗವಾಗಿ ರಜತ್ ಹೇಳಿಕೆ ನೀಡಿದ್ದಾರೆ. ಮೂರು ದಿನ ಆದರೂ ಕೂಡ ಇನ್ನೂ ಬಸವೇಶ್ವರ ನಗರ ಪೊಲೀಸರು ಬಂಧಿಸಿಲ್ಲ, ಯಾಕೆ ಅನ್ನುವಂಥ ಪ್ರಶ್ನೆ. ಒಟ್ಟಿನಲ್ಲಿ ಇವತ್ತು ಅರೆಸ್ಟ್ ಆಗುವಂತ ಎಲ್ಲಾ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಒಟ್ಟಿನಲ್ಲಿ ರಾಜಾರೋಷವಾಗಿ ಏನು ಬೇಕಾದ್ರೂ ಮಾಡಿದ್ರು, ಮಚ್ಚು ನಾಶ ಮಾಡಿದ್ರು ಪೊಲೀಸರು ನನಗೇನು ಮಾಡಕ್ಕಾಗಲ್ಲ ಅನ್ನುವಂಥ ಒಂದು ಬಹಿರಂಗ ಹೇಳಿಕೆಯನ್ನ ಕೊಟ್ಟ ರಜತ್ ಈಗ ಅರೆಸ್ಟ್ ಭೀತಿಯಲ್ಲಿ ಇದ್ದಾರೆ. ಯಾವ ಕ್ಷಣದಲ್ಲೂ ಬೇಕಾದರೂ ಅರೆಸ್ಟ್ ಆಗಬಹುದು. ಸಾಕ್ಷಿ ನಾಶದ ಆರೋಪದಲ್ಲಿ ಇವತ್ತು ಬಂಧನಕ್ಕೊಳಗಾಗ್ತಾರೆ ರಜತ್. ಬಸವೇಶ್ವರ ನಗರ ಪೊಲೀಸರಿಂದ ರಜತ್ ರಜತ್ಗೆ ನೋಟಿಸ್ ಜಾರಿಯಾಗಿದೆ. ರೀಲ್ಸ್ ಅಲ್ಲಿ ಬಳಸಿದ್ದ ರಿಯಲ್ ಮಚ್ಚು ಸಿಗದ ಹಿನ್ನೆಲೆಯಲ್ಲಿ, ರೀಲ್ಸಿಗೆ ಏನ್ ಬಳಸಿದ್ರು ರಿಯಲ್ ಮಚ್ಚು ಅದು ಸಿಗದ ಹಿನ್ನೆಲೆಯಲ್ಲಿ ನೋಟಿಸ್ ಜಾರಿಯಾಗಿದೆ. ಇಂದು ಹನ್ನೊಂದು ಗಂಟೆಯ ಒಳಗೆ ಹಾಜರಾಗೋದಕ್ಕೆ ಪೊಲೀಸರು ಸೂಚನೆಯನ್ನ ನೀಡಿದ್ದಾರೆ. ರಿಯಲ್ ಮಚ್ಚು ನಾಶದ ಬಗ್ಗೆ ಬಹಿರಂಗವಾಗಿ ರಜತ್ ಹೇಳಿಕೆಯನ್ನ ನೀಡಿರ್ತಕ್ಕಂಥದ್ದು. ಏನು ರೀಲ್ಸ್ ಅಲ್ಲಿ ಸಿಕ್ಕಾಬಟ್ಟೆ ವೈರಲ್ ಆಗಿತ್ತು, ಆ ಒಂದು ರೀಲ್ಸ್ ಅಲ್ಲಿ ಆತ ಬಳಸಿದ್ದಂತಹ ಮಾರಕಾಸ್ತ್ರ ಅಂದ್ರೆ ಮಚ್ಚು, ಮಚ್ಚನ್ನ ನಾಶ ಮಾಡಿದ ಅಂದ್ರೆ ಸಾಕ್ಷಿಗೆ ನಾಶ ಮಾಡಿದ್ದ ಆರೋಪದ ಮೇಲೆ ಈಗ ನೋಟಿಸ್ ಕೊಟ್ಟಿದ್ದಾರೆ. ಇವತ್ತು ಹನ್ನೊಂದು ಗಂಟೆ ಒಳಗಡೆ ಹಾಜರಾಗೋದಕ್ಕೆ ಸೂಚನೆಯನ್ನ ನೀಡಿದ್ದಾರೆ. ಎನಿ ಎನಿ ಟೈಮ್ ಅಂದ್ರೆ ಯಾವ ಕ್ಷಣದಲ್ಲೂ ಬೇಕಾದ್ರೂ ರಜತ್ ಅರೆಸ್ಟ್ ಆಗುವಂತ ಸಾಧ್ಯತೆಗಳಿದೆ. ಈಗ ರಜತ್ ಅರೆಸ್ಟ್ ಆಗುವ ಭೀತಿಯಲ್ಲಿ ಇದ್ದಾರೆ. ಬಹಿರಂಗವಾಗಿ ಹೇಳಿಕೆಯನ್ನ ಕೊಡೋದು. ಸಾಕ್ಷಿ ನಾಶದ ಆರೋಪದಲ್ಲಿ ಇವತ್ತು ಬಂಧನಕ್ಕೊಳಗಾಗ್ತಾ ಇದ್ದಾರೆ ರಜತ್. ಮಚ್ಚು ಹಿಡಿದು ರೀಲ್ಸ್ ಮಾಡಿದ ಆರೋಪದ ಮೇರೆಗೆ.
ಅಂದ್ರೆ ಇಷ್ಟೆಲ್ಲ ಆದ್ರೂ ಕೂಡ ಇಷ್ಟೆಲ್ಲ ಆದ್ರೂ ಕೂಡ ಬಹಿರಂಗವಾಗಿ ನಾನು ಏನ್ ಬೇಕಾದ್ರೆ ಮಾಡ್ತೀನಿ, ನಾನು ಹಾಗೆ ಇರೋದು, ನಾನು ಇದೇ ಕೊಟ್ಟಿದ್ದು ಹೌದು ಏನೀಗ ಅನ್ನುವಂಥ ರೀತಿಯಲ್ಲಿ ಸೊಕ್ಕಿನ ಮಾತುಗಳು. ಈಗ ಸೊಕ್ಕಿನ ಮಾತಿನಿಂದ ಯಾವ ಕ್ಷಣದಲ್ಲೂ ಬೇಕಾದ್ರೂ ಮತ್ತೆ ಅರೆಸ್ಟ್ ಆಗುವಂತ ಸಾಧ್ಯತೆಗಳಿದೆ. ಸಾಕ್ಷಿ ನಾಶದ ಆರೋಪದಲ್ಲಿ ಇವತ್ತು ರಜತ್ ಬಂಧನಕ್ಕೊಳಗಾಗುವಂತ ಸಾಧ್ಯತೆಗಳು ಇದೆ. ರಿಯಲ್ ಮಚ್ಚನ್ನ ನಾಶ ಮಾಡಿದ ಬಗ್ಗೆ, ರಿಯಲ್ ಮಚ್ಚು ಎಲ್ಲೋಯ್ತು ಹಾಗಾದ್ರೆ? ನಾನು ಯೂಸ್ ಮಾಡಿರೋದು ಫೈಬರ್ ಮಚ್ಚು ಅಂತ ಬಂದು ಹೇಳಿಕೆಯನ್ನ ಕೊಡ್ತಾರೆ ಅವತ್ತು. ಆದ್ರೆ ಫೈಬರ್ ಮಚ್ಚು ಅಲ್ಲ ಅನ್ನೋದು ಗೊತ್ತಾಗ್ತಾ ಇದೆ.